ನಮ್ಮನೆ ಮಡಕೆ ತೆಗ್ದಾಗೆಲ್ಲ ಮಮ್ಮಿ ಒಂದೊಂದು ಡ್ರಾಪ್ ಹಾಕಿ ಕುಡ್ಸಿ.
ಸುಂದ್ರಿ, ನೀನು ಅವಾಗ ಎಷ್ಟು ಸಣ್ಣಕ್ಕಿದೆ ಅಲ್ವಾ?
ನಾವು
ಹಾಂ, ಅದು ದೋಸೆ ಕೊಡಿ ಚಿಕ್ಕಮ್ಮ, ಚಿಕ್ಕಮ್ಮ ಚಕ್ಲಿ ಕೊಡಿ ಅಂತ ಹೇಳ್ತಾನೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಮ್ಮ ಆಂಟಿ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ. ನನಗೆ ಒಬ್ಬರೇ ಆಂಟಿ ಇರೋದು, ಒಬ್ಬರು ಅಂದರೆ ನಮ್ಮಮ್ಮನ ಸ್ವಂತ ತಂಗಿ.
ಪೂರ್ತಿ ಬರ್ತವೆ. ಹಾಕು. ಇಲ್ಲಿ ಸೊಪ್ಪಿದು.
ಚೆನ್ನಾಗಿ ಬರ್ಸಿದೆ ಕಣದ್ ಬಿಡು.
ಅಯ್ಯ, ಇನ್ನೂ ಚೆನ್ನಾಗಿದ ಕುಯ್ಕೊಂಡಿರ್ತದೆ ವೀಣಾ. ಇಲ್ಲಿ ಇಲ್ಲಿ ಅಲ್ಲಿ ವೀಣಾ, ವೀಣಾ, ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲಿ ಜಮ್ ಜಮ್ ಒಳಗಡೆ ಅಲ್ಲಿ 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 ಅಲ್ಲಿ
ಜಮೀ ಭೂಮಿ ಕೆಲಸ ಮಾಡೋರ್ ಕೈಲಿ ಚೆನ್ನಾಗಿ ಬರುತ್ತೆ. ಭೂಮಿ ಕೆಲಸ ಮಾಡೋರ್ ಕೈಲಿ ಚೆನ್ನಾಗಿ ಬರ್ತಂತಲ್ಲ, ಹಂಗೆ ಬರ್ಸ್ಬಿಡಿದೆ, ಎಲ್ಲನೂ ಮುಗಿಸ್ಬಿಡಿದೆ.
ಅಲ್ಲಿ ಜಮ್ ಜಮ್ ಅಲ್ಲಿ ಅಲ್ಲಿ ಹಿಂದೆ. ಇಲ್ಲಿ ಬಾ ವೀಣಾ, ವೀಣಾ, ಇಲ್ಲಿ
ಹಾಂ,
ಇಲ್ಲಿ.
ನಾನು ಮಧ್ಯಾಹ್ನ ಬಂದೆ, ಊಟ ಮಾಡಿಕೊಂಡು ನಮ್ಮ ಆಂಟಿ ತೊಗರಿಕಾಯಿ ಕುಯ್ಕೊಬರೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂತು. ಇದು ಕೂಡ ಅವ್ರದ್ದೇ ಸೈಟು. ಇಲ್ಲಿ ತೊಗರಿಕಾಯಿ ಗಿಡಗಳನ್ನ ಹಾಕೈತೆ. ಎಷ್ಟು ಹತ್ತತ್ರ ಹಾಕ್ಬಿಟ್ಟೈತೆ ಅಂದರೆ ಕಾಣಿಸೋದೇ ಇಲ್ಲ. ಒಳಗಡೆ ಯಾರಾದರೂ ಹೋದ್ರೂ ಅಷ್ಟು ಒತ್ತಾಗಿದೆ. ಸೊ ಇನ್ನು ಕಿತ್ಕೊಂಬಂದು ಇದನ್ನೆಲ್ಲನೂ ಇವರೇ ಹಿಡ್ಕೊಂಡು, ಇನ್ನು ಆ ಕಡೆ ಇರೋಳು ನಮ್ಮ ಆಂಟಿ ಮೊಮ್ಮಗಳು. ನಮ್ಮ ಆಂಟಿಗೂ ಇಬ್ಬರೇ ಹೆಣ್ಮಕ್ಳು, ಒಬ್ಬ ಮಗ, ಇವಳು ಸೊಸೆ. ಒಬ್ಬಳೇ ಸೊಸೆ. ಇವಳು ಬಜ್ಜಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮತ್ತು ತೊಗರಿಕಾಯ್ದು ಖಾರ ಮಾಡಿದ್ಲು. ಚೆನ್ನಾಗಿತ್ತು. ನಾನು ಅವಳ ಹತ್ರ ರೆಸಿಪಿ ಕೇಳ್ತಾ ಇದ್ದೆ, ಹೇಗೆ ಮಾಡೋದು ಇದು ಅಂತ ಹೇಳ್ಬಿಟ್ಟು ಅಂತ. ನಾನು ಒಂದು ಸಲ ಮಾಡ್ತೀನಿ ಅಂದ್ಬಿಟ್ಟು ಅಂತ. ಸಿಂಪಲ್ ಆಗಿದ್ರೂ ತುಂಬ ಕ್ವಿಕ್ಕಾಗಿ ಆಗುತ್ತೆ, ಚೆನ್ನಾಗಿ ಮಾಡಿದ್ಲು. ಇನ್ನು ನೈಟ್ ಊಟ ಕೂಡ ಆಯಿತು. ಅಕ್ಕಿ ರೊಟ್ಟಿ, ಬಜ್ಜಿ ಮತ್ತು ತೊಗರಿ ಕಾಳ್ದು ಖಾರ. ಏಳು ಏಳು ಮಗನೇ ಇವನು. ಅಂದರೆ ನಮ್ಮ ಆಂಟಿಗೆ ಮಗನಿಗಿಬ್ಬರು ಗಂಡು ಮಕ್ಕಳು. ಇವನು ಚಿಕ್ಕವನು, ಇನ್ನೊಬ್ಬ ಅಲ್ಲಿ ಏನೋ ಓದ್ಕೊತಾ ಇದ್ದ. ಇದು ನೈಟ್ ಊಟ. ಸೊ ಊಟ ಕೂಡ ಚೆನ್ನಾಗಾಯಿತು.
ತೆಗಿಯಲ್ಲಿ ಓಪನ್ ಮಾಡು. ಹಾಕು ಎರಡು ಸೌದೆನು, ಒಂದು ಸೌದೆ ಹಾಕು. ಈ ಥರ ಹಂಗೆ ಹಿಂಗೆ ಹಾಕೋದ ಹಿಂಗೆ, ಅದ್ರದ್ದು ಹಿಂಗೆ ಕಲೆಕ್ಷನು ಹಿಂಗೆ ಬರುತ್ತೆ ನೀರು.
ಹ್ಞೂ ಹ್ಞೂ ಇಲ್ಲಿಂದ ಮಾಮೂಲಿ ನೀರು ಬರುತ್ತೆ ಬಿಸಿನೀರು ಕೆಳಗೆ.
ಇದು ಇಲ್ಲಿ ಇಲ್ಲಿ ಅದು ಡಿಗ್ರಿದೇನೋ
ಅದು ಎಷ್ಟು ನೀರು ಕಾದೈತೆ ಟೆಂಪ್ರೇಚರ್, ಹಾಂ ಫಾರ್ಟಿ ಡಿಗ್ರಿ ಏನೂ ಆಗಲ್ಲ ದೊಡ್ಡಮ್ಮ.
ಟೆಂಪ್ರೇಚರ್ಗೆ. ಇದು ನೆಂದ್ರೆ ಗಿಂದ್ರೆ ಏನೂ ಆಗಲ್ವಾ?
ಅಲ್ಲಿ ನೀರು ಬಿದ್ದಿರ್ತದೆ, ಸ್ವಲ್ಪ ಕೆಳಗೆ ಬೂದಿ ಇರ್ತದಲ್ಲ, ಅದು ಯಾವಾಗ ಇರ್ತದೆ ತೆಗ್ದಾಕು ಮಾಮೂಲಿ ಹಸ್ಕೊಳ್ಳೋದು.
ಹ್ಞೂ,
ಹ್ಞೂ ನೋಡಿ, ಮಾಮೂಲಿ ಹೇಗೆ ನಾವು ನೀರುಳ್ಳಿ ಹಸ್ತೀವೋ ಅದೇ ಟೈಪಲ್ಲಿ ಇದು ಕೂಡ.
ಅದೇ ಹೋಗೇ ಬತ್ತೈತೆ ಸೇಮ್.
ಒಂದು ಹತ್ತು ನಿಮಿಷಕ್ಕೆಲ್ಲ ಕಾಯ್ಕೊಳ್ಳುತ್ತಾ? ಎಷ್ಟೊತ್ತಾಗುತ್ತೆ?
ಒಂದು ಕಾಲು ಗಂಟೆ ಸಾಕು.
ಸೇಮ್ ಕಡಾಯಿ ಥರನೇ.
ಹ್ಞೂ ನೋಡಮ್ಮ, ಸನ್ರೈಸ್ ವಿಡಿಯೋ ಮಾಡ್ಕೊಳ್ಳಿ.
ಚೆನ್ನಾಗಿ.
ಇದು ಅವ್ರ ಮನೆ ಮೇಲ್ಗಡೆಯಿಂದ ಒಂದು ವ್ಯೂ. ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ, ಬೆಳಗ್ಗೆ ಬೆಳಗ್ಗೆನೇ ಕಾಮಾಗಿರುತ್ತೆ. ಮತ್ತು ಎಕ್ಸಸೈಸ್ ಮಾಡೋರಿಗೆ, ಓಡಾಡೋ ಅಂಥವ್ರಿಗೆ ಒಳ್ಳೆ ಆಕ್ಸಿಜನ್ ಕೂಡ ಸಿಗುತ್ತೆ. ಸೊ ಇವಾಗೆಲ್ಲ ಸಿಟಿಗಿಂತ ಜನ ಹಳ್ಳಿನೇ ತುಂಬ ಇಷ್ಟಪಡ್ತಾ ಇದ್ದಾರೆ. ಇರೋರೆಲ್ಲ ಜಮೀನು ತೋಟ ಎಲ್ಲ ಜಾಸ್ತಿ ಮಾರ್ಕೊಳ್ಳಿಕ್ಕೆ ಹೋಗಬೇಡಿ, ಇಟ್ಕೊಳ್ಳಿ, ಮುಂದಕ್ಕೆ ಬೇಕಾಗತ್ತೆ. ಸೊ ಇನ್ನು ಈ ಒಲೆ ಬಗ್ಗೆ ಇವಳು ಹೇಳಿದ್ಲಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ಸೌದೆ ಹಾಕಿದ್ದಾಳೆ.
ನಮ್ಮ ಅಕ್ಕ ಇನ್ನೂ ಜಡೆ ಬಾಚ್ಕೊಳಕ್ ಬರಲ್ಲ ನೋಡಿ,
ಮತ್ತೆ ಮದುವೆ ಮಾಡಬೇಕು ಅಂತ ಅವಳೆ ಸುಧಾ ಆಂಟಿ.
ಏನ್ ಮಾಡೋದು? ಮೊದಲು ಯಾರು ಬಂದು ಕಟ್ಕೊ ಹೋಗಿ ನಮ್ಮ
ಹ್ಞೂ
ಸುಧಾಂಟಿನ ಜೊತೆಲೆ ಕಳಿಸ್ತೀವಿ.
ಅಕ್ಕನ ಪ್ಲೀಸ್.
ಇನ್ನು ಒಲೆ ಉರಿ ಹಾಕ್ಬಿಟ್ಟು ಅವಳು ಬಂದಳು. ಅವಳ ಅಕ್ಕ ಇವಳು. ನಮ್ಮ ಆಂಟಿಗೆ ಮೊದಲನೇ ಮಗಳಿಗೆ ಇಬ್ಬರು ಹೆಣ್ಮಕ್ಳು, ಕೊನೆ ಮಗಳಿಗೂ ಇಬ್ಬರು ಹೆಣ್ಮಕ್ಳು, ಮಗನಿಗೆ ಮಾತ್ರ ಇಬ್ಬರು ಗಂಡು ಮಕ್ಕಳಿರೋ ಅಂಥದ್ದು. ಇನ್ನು ಇವಳೇ ಜಡೆ ಹಾಕ್ಕೊಡ್ತಾಯಿದ್ದಾಳೆ, ನೀಟಾಗಿ ಟೈಟಾಗಿ ಬೇಕು ಜಡೆ ಅಂದ್ಬಿಟ್ಟು.
ಅಲ್ಲ ನಮ್ಮನೆ ಮಡಕೆ ತೆಗ್ದಾಗೆಲ್ಲ ಮಮ್ಮಿ ಒಂದೊಂದು ಡ್ರಾಪ್ ಹಾಕಿ ಕುಡ್ಸಿ ಕುಡ್ಸಿ ನನಗೆ ಇದು ಕುಡ್ ನೋಡಿದ್ರೆ ಸಾಕು ಗಂಗ್ಲ ಫೀಲ್ ಆಯ್ತದೆ.
ಏಕೆ ಮಡಿಕೆ ತೆಗ್ದಾಗೆಲ್ಲ ಗಂಧ ಕುಡಿಬೇಕಾ?
ಅಯ್ಯೋ ಮನೆಗೆ ಎಷ್ಟೆಲ್ಲ ಆಗ ಕುಡಿ ಕುಡೀರಿ ಕುಡೀರಿ ಅಂದ್ಬಿಟ್ಟು ಕುಡ್ಸ್ಬಿಟ್ಟು ಹೋಗೋದು ನಮ್ಮ ಮಮ್ಮಿ.
ನೀನು ಇವಾಗ ಕುಡಿದ್ರೆ ನೀನು ತಿಂಡಿ ಅವಾಗ ತಿಂಡೆ ಇದ್ರಿಂದ ಕೂಡ,
ಏಳು ಮುಕ್ಕಾಲು.
ಇಲ್ಲಾಂದ್ರೆ ಆರು ಗಂಟೆಗೆ ಮಾಡ್ಕೊ ಕುಡಿಬೇಕು ನೀನು.
ಅವಳು ಹೇಳ್ತಾ ಇದ್ದಾಳೆ, ಜೀರಿಗೆ ನೀರು ನೋಡಿದ್ರೆ ಗಂಧಲ ನೋಡ್ದಂಗೆ ಅನಿಸುತ್ತೆ, ನಮ್ಮ ಮಮ್ಮಿ ಸೂತ್ಕ ತೆಗೆದಾಗ ನಮಗೂ ಕುಡಿಸ್ತಾ ಇತ್ತು ಅಂದ್ಬಿಟ್ಟು. ಕೆಲವು ಕಡೆ ಹಾಗೇನೆ ಹೆಣ್ಮಕ್ಳಾದರೆ ಅವ್ರ ಕೆಲಸಗಳು ಅವರೇ ಮಾಡ್ಕೊತಾರೆ. ನೋಡಿ, ಇವನು ಇವಾಗ ಸೈಕಲ್ ಮತ್ತೆ ಒಂದು ರೌಂಡ್ ಹೊಡ್ಕೊಬಂದು ಸ್ಕೂಲಿಗೆ ಲೇಟ್ ಆಯಿತು ಅಂತ ಅವ್ರ ಮಮ್ಮಿ ಕಿರ್ಚ್ಕೊತಾ ಇದ್ದಿದ್ದಕ್ಕೆ ರೆಡಿ ಆಗೋದಕ್ಕೆ ಬರ್ತಾನೆ. ಬಟ್ ಮನೆ ಒಳಗಡೆ ಬಂದ್ರೇ ಅಳ್ತಿರ್ತಾನೆ, ಏನೋ ಗೊತ್ತಿಲ್ಲ, ರೆಡಿ ಆಗೋದಕ್ಕೆ ಅಳ್ತಾ ಇರ್ತಾನೆ. ಹೆಣ್ಮಕ್ಳಾದರೆ ಬೆಸ್ಟು, ಮನೆ ಕೆಲಸನೂ ಮಾಡ್ಕೊಡ್ತಾರೆ, ಅವ್ರ ಪಾಡಿಗೆ ಅವ್ರು ರೆಡಿನೂ ಆಗ್ತಾರೆ, ಚೆನ್ನಾಗೂ ಓದ್ಕೋತಾರೆ. ನನಗೂ ಅನ್ನಿಸ್ತಾಯಿತ್ತು, ನಮಗೂ ಈ ಥರ ಒಬ್ಬಳು ಸ್ವಂತ ಮಗಳಿರ್ಬೇಕಿತ್ತು ಅಂತ. ಆವಾಗ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಳ್ಳೋರು. ಮಗ ಏನೋ ಮಾಡ್ಕೊಡಲ್ಲ ಕೆಲಸನ ಅಂತಲ್ಲ, ಏನೇ ಆದರೂ ಮಗ ಮಗನೇ, ಮಗಳು ಮಗಳೇ ಅಲ್ವಾ. ನಮ್ಮ ಆಂಟಿ ಸಮಾಧಾನ ಮಾಡಿ ಅವ್ರ ಮಮ್ಮಿ ಬೈದು ತಿನ್ನಿಸಿ ಕೊನೆಗೂ ಅವನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಒಬ್ಬ ಸ್ಕೂಲಿಗೆ ಹೋಗ್ತಾನೆ, ಇನ್ನೊಬ್ಬ ಚಿಕ್ಕವನು ಮನೆಯಲ್ಲೇ ಇರ್ತಾನೆ. ಇನ್ನು ತಿಂಡಿ ದೋಸೆ, ಚಟ್ನಿ ಮತ್ತು ಖಾರ. ನಮ್ಮ ಚಿಕ್ಕಪ್ಪ ನಂಗೆ ಎಳ್ನೀರು ತೊಗೊಬಂದಿದ್ದು, ಎಳ್ನೀರು ಕುಡಿದೆ. ಅದಕ್ಕೆ ಇವನು ನನಗೂ ಬೇಕು ಎಳ್ನೀರು ಅಂತ ಹೇಳ್ಬಿಟ್ಟು ಅಂತ ಕಾಯಿನೇ ಕೆಚ್ಚಿಸ್ಕೊಂಡಿದ್ದಾನೆ.
ಎಳ್ನೀರು ನೋಡಿ ನಾವು ಕುಡ್ದಿದ್ದಕ್ಕೆ ಅದ್ರಲ್ಲೇ ಕುಡಿಬೇಕು ಅಂತ ಹೆಂಗ್ ಕುಡಿ ಹಂಗೆ ಕುಡಿಬೇಕು, ನಾನು ಲೋಟ ಬೇಡ ಅಂತ ಕುಡಿ.
ಹಂಗೆ ಕುಡಿಬೇಕು. ಹ್ಞೂ, ಚೆಲ್ಬೇಡ.
ಇನ್ನು ತಿಂಡಿ ಎಲ್ಲ ಆದಮೇಲೆ ನಮ್ಮ ಆಂಟಿಯವರು ಕಾಶಿಗೆ ಹೋಗಿದ್ರು. ಯಾವಾಗ ಹೋಗಿದ್ರು ಅಂತ ನಂಗೆ ಸರಿ ಗೊತ್ತಿಲ್ಲ, ಬಟ್ ಅದ್ರ ಫೋಟೋಸ್ ಎಲ್ಲ ತೋರಿಸ್ತಾ ಇತ್ತು. ನಾವು ಇಲ್ಲಿ ಹೋಗಿದ್ವಿ, ಹಾಗಿತ್ತು ಹೀಗಿತ್ತು ಅಂತ ಹೇಳ್ಬಿಟ್ಟು ಅಂತ ಎಲ್ಲನೂ ನೀಟಾಗಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲ ಫೋಟೋಸ್ಗಳನ್ನೂ, ಅಲ್ಲಿ ತೆಗೆಸ್ಕೊಂಡಿರೋದೆಲ್ಲನೂ. ಇವಾಗೆಲ್ಲ ಇನ್ಸ್ಟೆಂಟಾಗಿ ಅಲ್ಲೇ ತೊಡ್ಕೊಡ್ತಾರಲ್ಲ ಫೋಟೋಸ್ಗಳೆಲ್ಲ, ಆ ಫೋಟೋಸ್ಗಳೇ ಇದು. ಹಾಗೆಯೇ ಮೊಮ್ಮಗನ್ನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳುತ್ತೆ ನಮ್ಮ ಆಂಟಿ ನೋಡಿ. ಇಲ್ಲೇ ಅವ್ನು ಏನು ಮಾಡ್ತಾಯಿದ್ದಾನೆ ಏನು ಅಂತ ಹೇಳ್ಬಿಟ್ಟು ಅಂತ. ಏನೋ ಅಂಗನವಾಡಿನಲ್ಲಿ ಸ್ವಲ್ಪ ಬಿದ್ದುಬಿಟ್ಟ ಅಂದ್ಬಿಟ್ಟೆ ಆವಾಗಲಿಂದನೂ ಅಂಗನವಾಡಿಗೆ ಹೋಗಿ ಕಳಿಸ್ತಾನೆ, ಮನೆಯಲ್ಲೇ ಇರಲಿ ಬಿಡು ಸ್ಕೂಲ್ಗೆ ಹೋಗೋ ತನಕ ಅಂತ ಇರಿಸ್ಕೊಂಡೈತೆ.
ನೋಡಿ, ಈ ಥರ ಪೋಸ್ಟರ್ಸ್ಗಳಿಂದನೂ ಇಟ್ಕೊಂಡೈತೆ. ಅಲ್ಲಿಗೆ ಹೋದಾಗ ಕೊಟ್ಟಿರ್ತಾರಲ್ಲ ದೇವಸ್ಥಾನದಲ್ಲಿ ಪೋಸ್ಟರ್ಸ್ಗಳು.
ಇಷ್ಟು ಜನ ಹೋಗಿ ಹೊಡ್ಸ್ಕೊಂಡು ಅಷ್ಟೇ ಬಾಕಿ ಅಲ್ಲಿ ಬಾಕಿ ತೆಗೆದ್ರು. ಇಷ್ಟು ಜನ ಹೊಡ್ಸ್ಕೊಂಡು ಅವತ್ತು ಹೋಗಿ ಮಾದ ಫೋನ್ ಮಾಡಿದ್ಮೇಲೆ ಅವರೆಲ್ಲ ಕುದುರೆ ಮೇಲೆ ಕುತ್ಕೊಂಡು ಹೊಡ್ಸ್ಕೊಂಡ್ರೆ ನೀವು ಎಲ್ಲಿಗೆ ಹೋಗಿರಿ ಅಂದಾಗ ನಾವು ಬೆಳಗ್ಗೆ ಸಂಜೆಲ್ಲ ಬೆಳಗ್ಗೆ ಹೋಗಿ ಹೊಡ್ಸ್ಕೊಂಡಿದ್ದೆವು ಕೂತ್ಕೊಂಡು. ಅಪ್ಪ ಬರೀ ಮೈ ಹೊಡ್ಸ್ಕೊಂಡು ಅಲ್ಲೆಲ್ಲ ತೊಳ್ಕೊಟ್ಬಿಡ್ತಾರೆ. ಹೊಳಿತವೆ ಪುಟ್ಟಗಳ ನೋಡಿ, ಇದು ಒಂದು ಹೊಳಿತವೆ.
ಇದೊಂದು ಹಳೆ ಫೋಟೋ. ಇದರಲ್ಲಿರೋ ಪಾಪು ನಾನೇನೆ. ನಮ್ಮ ಚಿಕ್ಕಪ್ಪನ ಮುಖ ಎಲ್ಲ ಫೋಟೋದಲ್ಲಿ ಸ್ಕ್ರ್ಯಾಚಸ್ ಆಗಿದೆ. ನಮ್ಮ ಆಂಟಿ ಮದುವೆ ಆದಾಗ ತೆಗೆದಿರುವಂಥ ಫೋಟೋ ಇದು. ಇದೊಂದು ತುಂಬ ಹಳೆಯ ಫೋಟೋ ಇದೊಂದು. ಇದು ನಮ್ಮ ಆಂಟಿ ಫ್ಯಾಮಿಲಿ. ಅವ್ರ ಮೂರು ಜನ ಮಕ್ಕಳು ಮತ್ತು ನಮ್ಮ ಆಂಟಿ, ಚಿಕ್ಕಪ್ಪ ಮತ್ತು ಅವ್ರ ಅತ್ತೆ. ಇದು ಹಳೆ ಫೋಟೋನೇ. ಆವಾಗ ಏನೋ ಫ್ಯಾಕ್ಟ್ರಿಗೆ ಕೊಡೋದಕ್ಕೆ ಅಂತ ಯಾವಾಗಲೂ ತೆಗ್ಸಿದ ಫೋಟೋ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಯಿತ್ತು. ಹೀಗೇನೆ ಇರೋ ಫೋಟೋಗಳು ಆಲ್ಬಮ್ದು ಎಲ್ಲ ತೋರಿಸ್ತು, ನಾನು ನೋಡಿದೆ. ಇನ್ನು ಸಂಜೆ ಸ್ವಲ್ಪ ಆಚೆಲಿ ಓಡಾಡ್ಕೊಬರೋಣ ಬಾ ಅಂತ ಹೇಳ್ಬಿಟ್ಟು ಅಂತ ಕರ್ಕೋಯ್ತು. ಈ ಸೈಕಲ್ ಅಂತೂ ಮಕ್ಕಳು ಬಿಡೋದೇ ಇಲ್ಲ. ಇವಳು ನಮ್ಮ ರಿಲೇಟಿವೇ ಆಗಬೇಕು. ಆ ಹುಡುಗಿನೂ ಇವ್ರ ಜೊತೆನಲ್ಲೇ ಆಟ ಆಡ್ತಾ ಇರುತ್ತೆ. ಇನ್ನು ಅವಳು ಸಂಜನಾ ಕಾಲೇಜಿಂದ ಬಂದು ಟೀ ಮಾಡ್ಕೊತಿದ್ದಾಳೆ. ಇವಳಿಗಂತೂ ಟೀ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಟೀ ಟೀ ಅಂತ ಹೇಳ್ಬಿಟ್ಟು ಅಂತ ಕುಡಿತಾ ಇರ್ತಾಳೆ. ಇವಳಷ್ಟು ಕುಡಿಯೋಲ್ಲ. ಇವಳೇನೋ ಅಡುಗೆಗೆ ರೆಡಿ ಮಾಡಿಕೊಡ್ತಾ ಇದ್ದಾಳೆ. ಈ ಕಡೆ ಟೀ ಮಾಡ್ತಾಯಿದ್ದಾಳೆ. ನಾನು ಕೇಳಿದೆ, ಹೇಗೆ ಮಾಡ್ತೀಯಾ ಟೇಸ್ಟು, ನನಗೂ ಒಂದು ಅರ್ಧ ಲೋಟ ಕೊಡು ಅಂದ್ಬಿಟ್ಟು. ಬಟ್ ನಾನು ಟೀ ಕಾಫಿ ಎಲ್ಲ ರೇರು. ನನಗೆ ಡೈಲಿ ಕುಡಿದ್ಬಿಟ್ರೆ ನನಗೆ ಟೀ ಕಾಫಿ ಟೇಸ್ಟೇ ಹೊರ್ಟೋಗ್ಬಿಡ್ತಾನೆ ನನಗೆ ಹೇಳೋದು. ಬಟ್ ನನಗೆ ವಾರಕ್ಕೆ ಒಂದು ದಿನ ಅಥವಾ ಎರಡು ದಿನ ಓಕೆ ಅಷ್ಟೇ ಟೀ. ಎರಡು ಸಲ ಅಷ್ಟೇ, ಎರಡು ದಿನವೂ ಅಲ್ಲ. ಇದು ನಮ್ಮ ಆಂಟಿ ಸೊಸೆ ಇದ್ದಾಳಲ್ಲ, ಅವ್ರ ಅಕ್ಕ ಹಾಕಿರೋದಂತೆ ಕೈಯಲ್ಲೇ ಉಲ್ಲನಲ್ಲಿ. ಇಲ್ಲಿ ಶೋಕೇಸಲ್ಲಿತ್ತು. ನಾನು ಅದನ್ನು ತೆಗೆದ್ಬಿಟ್ಟು ನೋಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಹೆಣ್ಮಕ್ಳು ಈ ಥರ ಎಲ್ಲ ಕ ಇದು ಕ್ರಾಫ್ಟ್ಗಳದ್ದು ಎಷ್ಟೋ ಜನ ಕಲ್ತಿರ್ತಾರೆ. ಬುಟ್ಟಿ ಎಣಿಯೋದಿರ್ಬೋದು, ಮ್ಯಾಟ್ ಇರ್ಬೋದು, ಏನೇನೆಲ್ಲ ಇರುತ್ತಲ್ವ ಅವ್ರ ಟ್ಯಾಲೆಂಟು. ನೋಡೋದಕ್ಕಂತೂ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿತ್ತು. ಇಲ್ಲೂ ಕೂಡ ಇದೆ ಶೋಕೇಸಲ್ಲಿ. ಇನ್ನೂ ಮೂರ್ನಾಲ್ಕೇನೋ ಇತ್ತು ಇಲ್ಲಿ. ನಾನು ಅದನ್ನು ತೆಗೆದಿದ್ದೀನಿ. ಮತ್ತು ಟೀ ತಂದುಕೊಟ್ಲು. ಟೀ ಚೆನ್ನಾಗಿ ಗಟ್ಟಿಗೆ ಇಟ್ಟಿದ್ಲು. ಅಂದರೆ ಜಾಸ್ತಿ ನೀರು ಹಾಕಿಲ್ಲ ಅವಳು, ಹಾಲಲ್ಲೇ ಇಟ್ಬಿಟ್ಟಿದ್ಲು. ಹಾಗಾಗಿ ಚೆನ್ನಾಗಿತ್ತು ಟೀ.
ಎಲ್ಲ ಜೋರಾಗಿ ಹೇಳು.
ಜುಟ್ಟು ಮಾಮ ಹೊಟ್ಟೆ ಬರಿ ಜೋರಾಗಿರ.
ಮಾಮ ಆಟ ಮಡಿ.
ಈಗ ಆ ಕಡೆ ಮಗ ಹಾಕೊಂಡು
ಈ ಕಡೆ ತಿರ್ಕೊಂಡೇಳು, ಈ ಕಡೆ ತಿರ್ಕೊಂಡೇಳು.
ನನ್ನ ನೋಡು, ನನ್ನ ನೋಡು, ಹೇಳು ಹೇಳು.
ಅದನ್ನ ಇಡೇ ಬಿಡು ಅಲ್ಲಿ.
ಏನಂತಂದೆ ಅವಂಗೆ?
ನಮ್ಮ ಅಣ್ಣ ಫೇಮಸ್ ಆಯ್ತಾನ ಕಣಕ್ಕೋ.
ಮಡಿ ಮಡಿ.
ಈಡ ಹಾಡು ಹೇಳ್ತಾನೆ ಹೇಳ್ಸು.
ಹೇಳು.
ಇದು ಇದೇ ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡಿ, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಲಿ ಕೊಡಿ ಅಂತ ಹೇಳ್ತಾನೆ.
ಹೇಳು ಡಾಲಿ, ಹೇಳು, ನನ್ಗೂ ಒಂಥರ.
ಹೇಳು.
ಹೇಳಪ್ಪ.
ಹ್ಮ್
ಬಿಗ್ ಬಾಸ್ ಅಲ್ಲಿ ಫೇಮಸ್ ಆಗೈತೆ ಅನ್ಬಿಟ್ಟು ಹಾಡ್ ಹೇಳ್ತಾನೆ.
ಗಿಲ್ಲಿ ಟು, ಗಿಲ್ಲಿ ಟು.
ಹ್ಮ್
ಕಡ್ಡಿ ಟೊಮೆಟೊ ಕಟ್ಟ.
ಕೊತ್ಮಿರಿ ಜೋ ಏನ ಕೊತ್ಮಿರಿ ಸೊಪ್ಪು, ಕೊತ್ಮಿರಿ
ಕೊತ್ತಂಬರಿ ಬೀಜ.
ಅದೇ ನಮ್ಮ ಹಸ್ಬೆಂಡ್ ಫೇಮಸ್ ಆಗಿದ್ದಾರೆ ಲಾಗಲ್ಲಿ.
ಬೀಜ, ಸಾರ್ಗಕ್ಕ ಸೊಪ್ಪು, ಇಬ್ರು ಮಾಡಿ ತೆಪ್ಪು ಎಲ್ಲ ಹೇಳ್ತಾನೆ ಕಣೆ ಅವನು.
ಸಾರ್ಗಾಕ ಸೊಪ್ಪು. ಇಬ್ರು ಮಾಡಿದ್ದು.
ಹೇಳು ಹೇಳು.
ಹೇಳಪ್ಪ ಹೋಗ್ಲಿ.
ಹ್ಮ್ ಇಬ್ರು ಹೇಳಿ, ಇಬ್ರು ಹೇಳಿ, ಇಬ್ರು ಹೇಳಿ, ಇಬ್ರು ಹೇಳಿ.
ಇದು ಹೇಳ್ತಿದ್ದಾಳೆ, ಹೇಳು. ಜುಟ್ಟು ಮಾಮ.
ನನ್ ಕೇಳು.
ಲಾ, ಇದು ಚೇರ್ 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 ಇಟ್ಕೊತೆ. ಅಲ್ಲಿ ಅಲ್ಲದೆ ಆ ದೊಡ್ಡಮ್ಮ.
ಅಲ್ಲಿ ಆ ಕಡೆ ಹೋಗಲ್ಲಿ.
ಬಾಲ ದೊಡ್ಡಮ್ಮ ಹಿಂಗ್ ಫೇಮಸ್ ಮಾಡ್ತದ ಬಾಲ.
ಈರುಳ್ಳಿ ಈರುಳ್ಳಿ ಒಳಗೆ ಬಿಟ್ರೆ ಈರುಳ್ಳಿ ಒಳಗೆ ಕೊಡು, ಆಗ್ತದೆ.
ಹಾ.
ಇನ್ನು ಮಕ್ಕಳು ಆಟ ಆಡ್ತಾರೆ, ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಹಾಗೆಯೇ ಅವನು ಈ ಕಡೆ ಆಟ ಆಡ್ತಾ ಇದ್ದಾನೆ, ಈ ಕಡೆ ನಮ್ಮ ಆಂಟಿ ಬಟ್ಟೆ ಮಡಚ್ತಾ ಐತೆ, ಈ ಕಡೆ ಅವಳು ಅಡುಗೆಗೂ ರೆಡಿ ಮಾಡಿಕೊಡ್ತಾಳೆ. ಅವಳು ನಮ್ಮ ಆಂಟಿ ಸೊಸೆ ಅಡುಗೆ ಕೂಡ ಮಾಡ್ತಾಯಿದ್ದಾಳೆ. ಸೊ ಹೇಗೆ ದಿನಗಳು ಹೋಗುತ್ತೆ ಅಂತ ಗೊತ್ತಾಗಲ್ಲ ಈ ರೀತಿ ಮಕ್ಕಳಿದ್ರೆ ಮನೆಯಲ್ಲಿ. ಚಿಕ್ಕ ಮಕ್ಕಳು ಅದರಲ್ಲೂ ಅವ್ರು ಏನೇ ಮಾಡಿದ್ರು ಚೆಂದ ಅಲ್ವಾ. ಇಲ್ಲಿ ಅವ್ರದ್ದು ಹಿಂದ್ಗಡೆ ಮನೆ, ಇದು ತಾರಸಿ ಮನೆ, ಮುಂದ್ಗಡೆ ಇರುವಂಥದ್ದು ಹಂಚಿನ ಮನೆ. ಅಂದರೆ ಫಸ್ಟಿಂದ ಇದ್ದಿದ್ದು ಹಂಚಿನ ಮನೆ, ಹಿಂದ್ಗಡೆ ಜಾಗ ಇತ್ತು ಅಂತ ಆಮೇಲೆ ಹಿಂದ್ಗಡೆ ಹಂಚಿನ ಮನೆನ ಕಟ್ಕೊಂಡಿದ್ರು. ಸೊ ಮುಂದ್ಗಡೆ ಮನೆ ಹೊಡೆದಾಕಿಲ್ಲ ಅವರು, ಹಾಗೆ ಹಂಚಿನ ಮನೆ ಹಾಗೆ ಇದೆ. ಅಲ್ಲಿ ಮೂಟೆಗಳೆಲ್ಲ ಇದೆ, ಭತ್ತದ ಮೂಟೆಗಳು, ಮತ್ತು ಮಲ್ಕೊಳ್ಳೋಕ್ಕೆ ದಿವಾನ್ ಕಟ್ಟೆಲ್ಲ ಹಾಕ್ಕೊಂಡಿದ್ದಾರೆ. ಮಕ್ಕಳು ಓದ್ಕೊಳ್ಳೋದಕ್ಕೆ ಟೇಬಲ್ ಇದೆ. ಹೀಗೆ ಅಲ್ಲೂ ಕೂಡ ಕೆಲವೊಂದು ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಮಕ್ಕಳನ್ನಂತೂ ಈ ಥರ ಚಿಕ್ಕ ಮಕ್ಕಳನ್ನಂತೂ ನೋಡ್ಕೊಳ್ಳೋದಕ್ಕೊಬ್ರು ಇರಲೇಬೇಕು. ಅವರು ಎದ್ರೆ ಬಿದ್ದರೆ ಏನಾದ್ರು ಮಾಡ್ಕೊಂಬಿಡ್ತಾರೆ ಅನ್ನೋ ಭಯನೇ ಜಾಸ್ತಿ ಇರುತ್ತೆ. ಹಾಗೆಯೇ ಜಾಸ್ತಿ ನಮ್ಮ ಆಂಟಿ ಅಂತೂ ಇವನ್ನ ನೋಡ್ಕೊತಾನೆ ಇರುತ್ತೆ. ಮಧ್ಯಾಹ್ನದೊತ್ತು ಕೂಡ ಮಲ್ಕೊಳ್ಳಲ್ಲ, ಇವನು ಏನು ಮಾಡ್ತಾವನೆ ಏನು ಎತ್ತ ಅಂದ್ಬಿಟ್ಟು ಅಂತ ನಾನು ನೋಡ್ದಂಗೆ. ಸೊ ಅವನ ಜೊತೆಯಲ್ಲಿ ಅದೇಳೋ ಇದೇಳೋ ಅಂತೆಲ್ಲ ಹೇಳ್ಬಿಟ್ಟು ಅಂತ ಹೇಳಿಸ್ತಾ ಇತ್ತು. ನಾನು ಹುಷಾರಿಲ್ಲದೆ ಇದ್ದಾಗೆಲ್ಲ ಸುಮಾರು ಒಂದು ಎಂಟನೇ ಕ್ಲಾಸಲ್ಲಿ ಇಪ್ಪತ್ತು ದಿನದವರೆಗೂ ನನಗೆ ಚಂದ್ರಕಲಾ ಹಾಸ್ಪಿಟ್ಲಲ್ಲಿ ನಮ್ಮ ಆಂಟಿನೇ ಜೊತೆಯಲ್ಲಿ ಇದ್ದಿದ್ದು. ನಾನು ಆಪ್ರೇಷನ್ ಮಾಡಿಸ್ಕೊಂಡಾಗೆಲ್ಲ ನಮ್ಮ ಆಂಟಿನೇ ಇದ್ದಿದ್ದು. ನಾವಿವತ್ತು ಚೆನ್ನಾಗಿದ್ದೀವಿ ಅಂತ ಅವತ್ತು ನಮಗೆ ಕಷ್ಟ ಅಂದಾಗ ಮಾಡಿದವ್ರನ್ನ ಮರಿಬಾರ್ದು. ನನಗಿಂತನೂ ಚಿಕ್ಕವರು ಅವ್ರ ಮಕ್ಕಳು, ಅವತ್ತು ಅವ್ರ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಆಂಟಿನೇ ಇದ್ದಿದ್ದು. ಯಾಕಂದರೆ ಊರಲ್ಲಿ ನಮ್ಮಮ್ಮ ಇತ್ತಲ್ಲ, ಇನ್ನು ಅವರು ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅಂತ. ಸೊ ಹಾಗಾಗಿ ನಾವು ಇವತ್ತು ಎಷ್ಟೇ ಚೆನ್ನಾಗಿದ್ರು ಅವ್ರು ನಾವು ಅವ್ರಿಗೆ ಏನೇ ಮಾಡಿದ್ರೂ ಕಡಿಮೆನೇ. ಅಂಥದ್ರಲ್ಲಿ ಯಾವುದೇ ಒಂದು ಸಂಬಂಧಗಳಾಗಲಿ ಹೋಗ್ತಾ ಬರ್ತಾ ಇದ್ದರೆ, ಮಾತಾಡ್ತಾ ಇದ್ರೇ ಸಂಬಂಧಗಳು ಉಳ್ಕೊಳ್ಳೋದು. ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ ಅಂದ್ಬಿಟ್ರೆ ಅದು ಹಾಗೇ ಆಗಿಬಿಡುತ್ತೆ. ಇನ್ನು ರಾತ್ರಿ ಊಟಕ್ಕೆ ವಡೆ ಮತ್ತು ಪಾಯಸ, ಹಾಗೇ ಅನ್ನ ಸಾಂಬಾರು ಮಾಡಿದ್ಲು. ಸೊ ಇವಳು ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾಳೆ. ನಾನು ಕೆಲವೊಂದು ಕೇಳ್ತಾ ಇದ್ದೆ ಹೇಗೆ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅಂತ, ಈಗಲ್ಲ ಅಕ್ಕ ಹಾಗೆ ಅಂದ್ಬಿಟ್ಟು ಅಂತ. ಮತ್ತು ಬಾಂಡಿಂಗ್ ಕೂಡ ಚೆನ್ನಾಗಿದೆ ಇಲ್ಲಿ. ಇವ್ರ ಜೊತೆಯಲ್ಲಿರ್ಬೋದು, ಇವರು ನಮ್ಮ ಆಂಟಿ ಮೊಮ್ಮಕ್ಕಳು, ಅವರು ಅತ್ತೆ ಅಂತ ಇರ್ಬೋದು, ಯಾವುದೇ ಆದ್ರೂ ಅಷ್ಟೇ. ಇಲ್ಲಿ ನೋಡಿ ಎಲ್ಲ ಹಾಸಿ ರೆಡಿ ಮಾಡಿದ್ದಾಳೆ ಅವಳು, ಪಲ್ಲವಿ ಎರಡನೇವಳು. ನಾನು ಸುಂದ್ರಿ ಅಂತ ಹೇಳ್ತೀನಿ ಅವಳಿಗೆ, ಏನು ಮಾಡ್ತಾಯಿದೀಯ ಸುಂದ್ರಿ ಅಂತ ಅಂದ್ಬಿಟ್ಟು ಅಂತ ಅವಳೆಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಹೋಗಿದ್ದಾಳೆ, ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತ. ಸೊ ಏನೋ ಇದೇ ಫಸ್ಟ್ ಟೈಮ್ ನಾನು ಅವ್ರ ಜೊತೆಯಲ್ಲಿ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ದು. ಆದರೂ ಕೂಡ ದೊಡ್ಡಮ್ಮ ಅಂತ ತುಂಬ ಪ್ರೀತಿ ಇದ್ದಾರೆ, ಮಾತಾಡಿಸ್ತಾಯಿದ್ರು. ಇರ್ ಇರಿ ದೊಡ್ಡಮ್ಮ ಹೋಗಬೇಡಿ, ಬೇಜಾರಾಗುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಅಂತ. ಬೆಳಗ್ಗೆಗೆ ಇದು ಮೊಮ್ಮಗನ ಏಳ್ಸೋದಕ್ಕೆ ಇಬ್ಬರು ಹರಸಾಹಸ. ಈ ಕಡೆ ನಮ್ಮ ಆಂಟಿ, ಆ ಕಡೆ ನಮ್ಮ ಚಿಕ್ಕಪ್ಪ. ಇವನು ಹೇಳ್ತಾನೆ ಇಲ್ಲ. ಗಂಡು ಮಕ್ಕಳೇ ಇಷ್ಟು ಎಷ್ಟೇ ಹೇಳಿದ್ರು ಕೇಳಿದ್ರು ಅವ್ರು ಮಾಡೋದನ್ನೇ ಮಾಡ್ತಾರೆ. ಎದ್ದೇಳಪ್ಪ ಎದ್ದೇಳಪ್ಪ, ಲೇಟ್ ಆಗುತ್ತೆ ಸ್ಕೂಲ್ಗೆ, ನಿಮ್ಮ ಮಮ್ಮಿ ಬೈತಾಳೆ ಹೇಳಪ್ಪ ಅಂತೆಲ್ಲ ಹೇಳಿ ಇದು ಮಾಡಿದ್ರು ಅವ್ನ ಪಾಡಿಗೆ ಅವ್ನು ಕುಂಭಕರ್ಣ ಥರ ಮಲ್ಕೊಂಡಿದ್ದಾನೆ. ಬಟ್ ಏನೋ ಗೊತ್ತಿಲ್ಲ, ಆದರೆ ಹೆಣ್ಮಕ್ಳು ಇಷ್ಟೊಂದು ಹೇಳಿಸ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಏಳು ಮೇಕಿದ್ದಿ ಯಾಕೆ ಮುಟ್ಬಿಡ್ತು ಹೇಳೋದ ಈ ಸೀತಾ ಆಗದ ಅಲ್ಲೇ ಹೇಳು.
ಒಂದು ಐಸು.
ಸೀತಾಗದ ಏಟು ಓಡೋರಲ್ಲಿ.
ಆ ಕಡೆ ಕೊಡು.
ಅಲ್ಲಿ ನೋಡಲ್ಲಿ.
ಕೊಡೋಣ.
ಆ ಕಡೆ ಕೊಡು, ಕಟ್ಬಿಡು. ಹ್ಮ್ ಹೇಳು ಎದ್ದೇಳು
ಕಟ್ಬಿಟ್ಟು ಯಾವ ದೇಶದಲ್ಲಿದ್ರೆ ನನ್ನ ಮಕ್ಳು ಬಿಟ್ಟೆ ಒತ್ತಾಡಿ ಒತ್ತಾಡಿ ಸಾಕಾಗೋಯ್ತದೆ.
ಎದ್ದೇಳು ರೆಡಿಗ ರೆಡಿಗ. ಪಾಪ ಮಮ್ಮಿ ಕೂತ್ಕೊಂಡ್ರಿ.
ಎಲ್ಲ ಹೇಳಿ.
ಹೇಳು ಹೇಳು ಹೇಳು, ರೆಡಿ ರೆಡಿ.
ಕಳ್ಳೆ ಎತ್ಲಿ. ಇಲ್ಲಿ ಕೂತ್ಬೇಕಾಯ್ತಿ.
ಈಗ ನೀನು ರೆಡಿ ಆಗ್ಬಿಟ್ಟು ಸೈಕಲ್ ಹೊಡಿದೆ ಇವಾಗ. ಸೈಕಲ್ ಕೊಟ್ಬಿಡ. ಹಾ, ಬೇಡ ಕೊಟ್ಬಿಡ.
ಕಳ್ಳ ಕಳ್ಳೆ ಕೊಟ್ಬಿಡೈತೆ.
ಮತ್ತೆ ನಾವು ಯಾಕೆ ಕೊಟ್ಬಿಟ್ಟು ಎತ್ಕೊಂಡು ಹಾಕೋ ಆಟಕ್ಕೆ ಅಂತೀನಿ.
ಕಳ್ಳೆ.
ಇನ್ನು ಇವತ್ತು ಬೆಳಿಗ್ಗೆ ಇದು ನಮ್ಮ ಆಂಟಿ ಸೊಸೆ ಹಾಕಿರೋಂಥ ರಂಗೋಲಿ ನೋಡಿ, ಎಳೆ ಎಷ್ಟು ಚೆನ್ನಾಗಿ ಹಾಕಿದಾಳೆ ಅಂದ್ಬಿಟ್ಟು ಅಂತ. ಈ ಕಡೆ ಇದು ನಮ್ಮ ಆಂಟಿ ಹಾಕಿರೋದು, ಅಂದರೆ ಇದು ಮುಂದ್ಗಡೆ ಮನೆ, ಅದು ಹಿಂದ್ಗಡೆ ಮನೆ. ಸೊ ನಾರ್ಮಲಿ ಬೆಳಗ್ಗೆ ಟೈಮ್ ಅಂದರೆ ಹೆಂಗಸ್ರಿಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಮಕ್ಕಳು ಕಳಿಸ್ಬೇಕು, ಈ ಕಡೆ ತಿಂಡಿ ಆಗಬೇಕು ಎಲ್ಲ. ಹಾಗೇನೆ ಇವಳಿಗೂ ಕೂಡ ನೋಡಿ ಮಕ್ಕಳು ಕೂಡ ಕಚ್ಚಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದೊಡ್ಡವರಾದರೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಅಲ್ಲಿ ಇವ್ರದ್ದೇನೋ ಪ್ರಾಬ್ಲಮ್ ಇಲ್ಲ ಹೆಣ್ಮಕ್ಳದ್ದು. ಸೊ ಅವ್ರ ಪಾಡಿಗೆ ಅವ್ರು ರೆಡಿಯಾಗಿ ಅವ್ರ ಕೈಲಾಗಿದ್ದಷ್ಟು ಹೆಲ್ಪ್ ಮಾಡಿಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇನ್ನು ಅವ್ರ ಅಮ್ಮನೇ ಬಂದು ಇವನ್ನ ರೆಡಿ ಮಾಡಿ ಕಳಿಸ್ಬೇಕು. ಸೊ ಇವನು ಚಿಕ್ಕವನು ಇಲ್ಲೇ ಇರ್ತಾನೆ, ದೊಡ್ಡವನು ಮಾತ್ರ ಫಸ್ಟ್ ಸ್ಟ್ಯಾಂಡರ್ಡು ಸ್ಕೂಲಿಗೆ ಹೋಗ್ತಾನೆ. ನಾನು ಕೂಡ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ನಾರ್ಮಲಿ ಅವ್ರ ಮಮ್ಮಿ ರೆಡಿ ಮಾಡಿ ಕಳಿಸಿದ್ಲು. ಇನ್ನು ಚಿತ್ರಾನ್ನ ಮತ್ತು ವಡೆ ಇತ್ತು. ನಾನು ತಿಂಡಿ ಮಾಡಿಕೊಂಡು ನಮ್ಮ ಆಂಟಿ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಡ್ತೀನಿ ಬಾ ಬಸ್ ಸ್ಟಾಪ್ ಹತ್ರ ಅಂದ್ಬಿಟ್ಟು ಅಂತ ಕರ್ಕೊಂಬಂತು. ಇನ್ನು ನಾರ್ಮಲಾಗಿ ಹೂವಂತೂ ತಗೊಟ್ಟೆ ತಗೊಡ್ತಾರೆ ಸಿಕ್ಕರೆ. ಬೆಳಗ್ಗೆಯಿಂದ ಹೇಳ್ತಾಯಿತ್ತು ಹೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಫೈನಲಿ ಇಲ್ಲಿ ಹೂ ಸಿಕ್ತು. ಇಲ್ಲಿ ಒಂದು ಮನೆ ನೋಡಿ, ಹಳೆಯ ಕಾಲದ ಮನೆ, ಈ ಥರ ಕಂಬದ ಸಾಲು, ಜಗಲಿ ಮನೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಫೈನಲಿ ಬಸ್ ಕೂಡ ತುಂಬ ರಶ್ ಇರಲಿಲ್ಲ. ನಾನು ಡೈರೆಕ್ಟು ಮೈಸೂರಿಗೆ ಬಂದೆ. ಇನ್ನು ಮಾಮೂಲಿ ನಮ್ಮೂರು ಬಸ್ಗೆ ಟೈಮಿಂಗ್ಸ್ ಇವಾಗ ಆಲ್ರೆಡಿ ಗೊತ್ತಿರೋದ್ರಿಂದ ಯಾವ ಟೈಮಿಗೆ ಬಂದರೆ ಯಾವ ಬಸ್ ಸಿಗುತ್ತೆ ಅಂತ ಗೊತ್ತಿರುತ್ತೆ. ಫೈನಲಿ ಮೈಸೂರಂತೂ ರೀಚ್ ಆಯಿತು. ಹೀಗೇ ಯಾವುದೇ ಸಂಬಂಧಗಳಾಗಲಿ ಬಿಟ್ಬಿಟ್ರೆ ಅದು ಬಿಟ್ಟೇ ಹೋಗ್ಬಿಡುತ್ತೆ. Out of sight is out of mind ಅಂತೀವಲ್ಲ, ಹಾಗೆ ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ ಟೈಮೇನೆ. ಆದರೆ ಅಪರೂಪಕ್ಕೆ ಒಂದ್ಸಲನಾದ್ರು ನಾವು ಬಂದು ಅವರು ಹೋಗಿ ಮಾಡ್ತಾಯಿದ್ರೆ ಅದು ಸಂಬಂಧ ಅಂತ ಅನ್ನಿಸ್ಕೊಳ್ಳೋ ಅಂಥದ್ದು. ಇವತ್ತಿನ ಕಾಲದಲ್ಲಿ ಯಾರು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಇವತ್ತಿದ್ದವರೇ ನಾಳೆಗಿರಲ್ಲ. ಯಾರ ಜೊತೆನೂ ದ್ವೇಷ, ಕೋಪ, ಮನಸ್ತಾಪ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.